ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ 43ನೆಯ ಪ್ರಶ್ನೋತ್ತರ ಮಾಲಿಕೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 43ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ಹಿಂದಿನ 42ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ತಿಳಿಸುವ ಸಮಯ ಈಗ. ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಡ ಸ್ನೇಹಿತರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಅಲಂಕಾರಿಕರು ಅಥವಾ ಲಾಕ್ಷಣಿಕರು ಹೇಳಿರ್ತಕ್ಕಂತಹ ಅವರ ಆ ಕಾವ್ಯ ಲಕ್ಷಣಗಳನ್ನು ಕುರಿತು ಹೇಳಿರ್ತಕ್ಕಂತಹ ಆ ಮಾತುಗಳಿವೆಯಲ್ಲ, ಇವುಗಳನ್ನು ಕೊಟ್ಟು ಹೊಂದಿಸಿ ಬರೀಲಿಕ್ಕೆ ಅಂತ ಮೊನ್ನೆ ಕೂಡ ಒಂದು ಯಾವುದೋ ಪರೀಕ್ಷೆಯಲ್ಲಿ ಕೇಳಿದ್ರು. ಕೆಲವು ಸಾರಿ ತಪ್ಪು ಕೊಟ್ಟುಬಿಟ್ಟು ಯಾವುದು ಸರಿಯಾದ ವಿವರಣೆ ಇದೆ ಅಂತ ಕೇಳ್ತಾರೆ. ಹೇಳಿಕೆ ಸರಿ ಇದೆ, ವಿವರಣೆ ತಪ್ಪಿರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ನಿಧಾನವಾಗಿ ಈ ಭಾರತೀಯ ಕಾವ್ಯ ಮೀಮಾಂಸೆ ಇದೆಯಲ್ಲ ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಅನುಬಂಧದಲ್ಲಿ ನಮ್ಮ ತೀನಂ ಶ್ರೀಕಂಠಯ್ಯನವರು ಈ ಎಲ್ಲ ಕಾವ್ಯದ ಸೂಕ್ತಿಗಳು ಅಥವಾ ಏನು ಹೇಳ್ತೀವಿ ಈ ಕಾವ್ಯ ಲಕ್ಷಣಗಳನ್ನು ಹೇಳಿರ್ತಕ್ಕಂಥದ್ದನ್ನೆಲ್ಲ ಅನುಬಂಧದಲ್ಲಿ ಅಕಾರಾದಿಯಾಗಿ ಕೊಟ್ಟಿದ್ದಾರೆ. ನೀವು ಅವುಗಳಲ್ಲಿ ಮುಖ್ಯವಾದಗಳನ್ನು ಗುರುತಾಕಿಕೊಂಡು ಅದು ಯಾವ ಪುಟದಲ್ಲಿದೆ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಅದನ್ನು ಒಂದು ಕಡೆ ಬರೆದುಕೊಂಡು ಅದರ ಅರ್ಥವನ್ನು ಕೂಡ ತಿಳ್ಕೊಂಡ್ರೆ ತುಂಬ ಅನುಕೂಲ ಆಗ್ತದೆ. ನಾನೀಗ ಪ್ರಶ್ನೆಗಳನ್ನು ಕೊಡಬೇಕಾದ್ರೆ ಕೂಡ ಇಲ್ಲಿ ನಾಲ್ಕು ಈ ಅವರವರ ಹೇಳಿಕೆಗಳನ್ನು ತೆಗೆದುಕೊಳ್ಬೇಕಾದ್ರೆ ನಾನು ಭಾರತೀಯ ಕಾವ್ಯ ಮೀಮಾಂಸೆಯನ್ನೇ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ನನಗೆ ಸುಲಭ ಆಗುತ್ತೆ ಅಂದ್ಬಿಟ್ಟು ಭಾರತೀಯ ಕಾವ್ಯ ಮೀಮಾಂಸೆಯ ಅನುಬಂಧದಲ್ಲಿ ಕೊಟ್ಟಿರ್ತಕ್ಕಂಥ ಅಕಾರಾದಿಯಾದ ಆ ಭಾಗ ಇದೆಯಲ್ಲ ಅದನ್ನೇ ಗಮನದಲ್ಲಿಟ್ಕೊಂಡು ಈ ಪ್ರಶ್ನೆಗಳನ್ನು ಸುಲಭವಾಗಿ ಕೊಟ್ಟಿದ್ದೆ. ನೀವೀಗ ಗಮನಿಸ್ತಾ ಇದ್ದೀರಾ, ಇಲ್ಲಿ ವಾಮನ ಹೇಳಿದಂತಹ ಮಾತು ಯಾವುದು? ಹೌದು, ಕಾವ್ಯ ಲಕ್ಷಣಗಳನ್ನು ಕುರಿತಂತೆ ಅಲಂಕಾರಗಳ ಮಹತ್ವವನ್ನು, ಧ್ವನಿಯ ಮಹತ್ವವನ್ನು, ಈ ರಸದ ಮಹತ್ವವನ್ನು ಒಬ್ಬೊಬ್ಬರೂ ಹೇಳ್ತಾರೆ ತಾನೆ. ಕಾವ್ಯಕ್ಕೆ ಯಾವುದು ಶೋಭೆಯನ್ನು ತರುತ್ತದೆಯೋ, ಅಂದರೆ ಕಾವ್ಯದ ಸೊಗಸನ್ನು ಹೆಚ್ಚಿಸುವ ಧರ್ಮ ಇದೆಯಲ್ಲ, ಅದು ನಿಜವಾದ ಅಲಂಕಾರ ಅಂದ್ಬಿಟ್ಟು ದಂಡಿ ಹೇಳಿದ್ದನ್ನು ನೀವು ಮೊದಲನೆಯ ಸಾಲಿನಲ್ಲಿ ಗಮನಿಸ್ತಾ ಇದ್ದೀರಾ, ಹೌದಲ್ವಾ? ಅಂದರೆ ಯಾವುದೇ ಒಂದು ಕಾವ್ಯದಲ್ಲಿ ಅಂತಿಮವಾಗಿರಬೇಕಾಗಿದ್ದು ಅದು ಅಲಂಕಾರವೇ ಎಂಬುದು ವಕ್ರೋಕ್ತಿ ಜೀವಿತದಲ್ಲಿ ಕುಂತಕ ಹೇಳಿದ್ದನ್ನು ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಸ್ನೇಹಿತರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮಗಿಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಸೌಂದರ್ಯಂ ಅಲಂಕಾರ. ಹೌದು, ಕಾವ್ಯಾಲಂಕಾರ ಸೂತ್ರ ವೃತ್ತಿ ಎಂಬ ಕೃತಿಯಲ್ಲಿ ವಾಮನ ಹೇಳಿರ್ತಕ್ಕಂಥದ್ದು. ನಾವು ಅವರ ಕೃತಿಗಳನ್ನು ಕೂಡ ನೆನಪಿಟ್ಕೋಬೇಕಲ್ವಾ?
ಆ ಕೃತಿಗಳು ಮತ್ತು ಆ ಅಲಂಕಾರಿಕರ ವಿಚಾರಗಳನ್ನು ಕೂಡ ತೀನಂ ಶ್ರೀಕಂಠಯ್ಯನವರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಕೃತಿ ಇದೆಯೋ ಅಥವಾ PDF ನಾನೇ ಕಳಿಸ್ಕೊಟ್ಟಿದ್ದೆ ಭಾರತೀಯ ಕಾವ್ಯ ಮೀಮಾಂಸೆ, ಅದನ್ನು ಇಟ್ಕೊಂಡಿದ್ದೀರೋ, ಒಂದು ಕಡೆ ಎಲ್ಲವನ್ನು ನೋಟ್ಸ್ ಮಾಡಿ ಇಟ್ಕೋಬೇಕಾಗತ್ತೆ ಸ್ನೇಹಿತರೆ. ಸರಸ್ವತಿ ಕಂಠಾಭರಣ ಸಂಸ್ಕೃತದ ನಮ್ಮ ಭೋಜರಾಜ ಎಂಬತಕ್ಕಂಥವನು ಬರೆದಂತಹ ಕೃತಿಯಲ್ಲಿ ಬರ್ತಕ್ಕಂಥ ಮಾತನ್ನು ಕೂಡ ಕೊಡಲಾಗಿದೆ. ಕಾವ್ಯಕ್ಕೆ ನಿಜವಾದ ಸೌಂದರ್ಯವನ್ನು ತಂದುಕೊಡೋದು ಅಲಂಕಾರ ಎನ್ನುವುದನ್ನು ವಾಮನ ಹೇಳಿರುವುದನ್ನು ಇಲ್ಲಿ ಕೊಡಲಾಗಿದೆ. ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್. ನಿಜವಾಗಿ ಕಾವ್ಯವೆಂಬುದು ಗ್ರಾಹ್ಯವಾಗುವುದೇ ಅಂದರೆ ನಮ್ಮೆಲ್ಲರಿಗೂ ಅದು ಮನವರಿಕೆ ಆಗುವುದೇ ಅಲಂಕಾರದ ಮೂಲಕ. ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವುದೇ ಅಲಂಕಾರ. ಹಾಗಾಗಿ ಅಲಂಕಾರ ಎನ್ನುವುದರ ಮಹತ್ವವನ್ನು ಕುರಿತು ಹೇಳುವಾಗ ಅದು ಶಬ್ದಾಲಂಕಾರ ಆಗ್ಬೋದು, ಅರ್ಥಾಲಂಕಾರ ಆಗ್ಬೋದು. ಅಲಂಕಾರ ಎಂದರೆ ಕಾವ್ಯದ ಲಕ್ಷಣ ಅನ್ನೋ ಅರ್ಥಲೂ ಬಳಸ್ತೀವಲ್ವ, ಅಲಂಕಾರ ಶಾಸ್ತ್ರ ಅಂತ ಬಳಸ್ತೀವಿ. ಇಲ್ಲಿ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರಗಳು ಅಂತ ಹೇಳುವಾಗ ಒಬ್ಬೊಬ್ಬ ಅಲಂಕಾರಿಕನು ಕೆಲವು ಅಲಂಕಾರಗಳನ್ನು ಹೇಳ್ತಾ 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 ಸುಮಾರು ಅಲಂಕಾರಗಳನ್ನು ಕುರಿತು ಮಾತನಾಡಿದ್ದೀವಲ್ಲ. ಭರತ ಹೇಳಿದ್ದು ಎಷ್ಟು, ಆಮೇಲೆ ಬರ್ತಾ ಬರ್ತಾ ರುದ್ರಟ, ವಾಗ್ಭಟ ಇವರೆಲ್ಲ ಸೇರಿಸ್ತಾ ಬಂದ್ರಲ್ಲ ಅಲಂಕಾರಗಳನ್ನು, ಅವೆಲ್ಲವನ್ನು ಕೂಡ ಒಂದು ಕಡೆಯಲ್ಲಿ ಪಟ್ಟಿ ಮಾಡಿ ನಮ್ಮ ಮೊನ್ನೆ ಕನ್ನಡ ಕೈಪಿಡಿಯನ್ನು ಕುರಿತು ಆ ಕನ್ನಡ ಕೈಪಿಡಿಯಲ್ಲಿ ಇದ್ದಂಥ ವಿಚಾರವನ್ನು ನಿಮಗೊಂದು ಫೋಟೋದಲ್ಲಿ ತೋರಿಸ್ತಾ ಇದ್ದೆ ಹಿಂದಿನ ಸಂಚಿಕೆಯೊಂದರಲ್ಲಿ, ನೆನ್ಪಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಓಕೆ, ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಸೌಂದರ್ಯಂ ಅಲಂಕಾರ ಎಂದು ಈ ಹೇಳಿಕೆ ಕಂಡುಬರುವುದು ವಾಮನ ಹೇಳಿದ್ದು ಕಾವ್ಯಾಲಂಕಾರ ಸೂತ್ರ ವೃತ್ತಿಯಲ್ಲಿ. ರಸವಿವೇಕ ಎಂಬ ಪರ್ಯಾಯ ನಾಮವನ್ನು ಹೊಂದಿರುವ ಗ್ರಂಥ ಯಾವುದು ಅಂತ ಇದು ಬಹಳ ಹಿಂದೆ ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. K-SET ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಬಂದಿದೆ. ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ ಪ್ರಶ್ನೆಗಳು ಹೆಚ್ಚಾಗಿ ನಮ್ಮ K-SET ಮತ್ತು NET ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಇದ್ದೇ ಇರ್ತವೆ. ಸ್ನೇಹಿತರೆ, ಗಮನಿಸಿರ್ತೀರಿ, ನಮ್ಮ ಕನ್ನಡದವನೇ ಆದ ಕವಿ ಕಾಮದೇವ ಎನ್ನುವಂತಹ ಒಬ್ಬ ಅಲಂಕಾರಿಕ ಬರೆದ ಶೃಂಗಾರ ರತ್ನಾಕರ ಎನ್ನುವ ಕೃತಿಯಲ್ಲಿ, ಆ ಕೃತಿಗೆ ರಸವಿವೇಕ, ಈ ಕೃತಿಯ ವೈಶಿಷ್ಟ್ಯ ಏನು ಆಲೋಚನೆ ಮಾಡಿ ಹೇಳ್ತಿರಲ್ಲ, ನೀವೇ ಒಂದ್ಸಲ ಆಲೋಚನೆ ಮಾಡಬೇಕು. ಒಂದು ಕೃತಿ ಹೆಸರು ಅಂದಾಗ ಕೇವಲ ಶೃಂಗಾರ ರತ್ನಾಕರಕ್ಕೆ ರಸವಿವೇಕ ಎಂಬ ಹೆಸರಿತ್ತು ಅಂತ ಅಷ್ಟಕ್ಕೆ ಸುಮ್ಮನಾಗುವುದಲ್ಲ. ನಮ್ಮಲ್ಲಿ ಅನೇಕ ಜನ ಲಾಕ್ಷಣಿಕರಿದ್ದಾರೆ. ನಮ್ಮ ತಿರುಮಲಾರ್ಯನು ಬರೆದಿದ್ದಾನಲ್ವ ಅಪ್ರತಿಮ ವೀರಚರಿತೆ, ನಮ್ಮ ಕಾವ್ಯಾವಲೋಕನವನ್ನು ಎರಡನೇ ನಾಗವರ್ಮ ಬರೆದಿದ್ದಾನೆ, ನಮ್ಮ ಕವಿರಾಜ ಹೌದಲ್ವಾ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದ ಲಾಕ್ಷಣಿಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಸಗಳನ್ನು ಕುರಿತ, ನವರಸಗಳನ್ನು ಕುರಿತಂತಹ ಒಂದು ವಿವರಣೆಯನ್ನು ಸಮಗ್ರವಾಗಿ ಕನ್ನಡದ ಅಲಂಕಾರಿಕನೊಬ್ಬ ಕೊಟ್ಟದ್ದು ಈ ಕೃತಿಯಲ್ಲಿ.
ರಸದ ಬಗ್ಗೆ ಪ್ರಸ್ತಾಪ ಮಾಡುತ್ತಾರೆ, ರಸದ ವಿಚಾರವನ್ನು ಹೇಳುತ್ತಾರೆ ಬೇರೆಯವರು ಕೂಡ. ಆದರೆ ನವರಸಗಳನ್ನೂ ಕುರಿತಂತೆ, ಅಂದರೆ ನವರಸಗಳನ್ನೂ ಕುರಿತು ಕನ್ನಡದಲ್ಲಿ ಮೊಟ್ಟ ಮೊದಲು ವಿವರಿಸಿದವನು ಈತನೇ, ಕವಿ ಕಾಮದೇವ. ನೆನ್ಪಿಟ್ಕೋಬೇಕು. ಇಲ್ಲಿ ಕೊಟ್ಟಿರುವ ಮೂರು ಜನ ಸಂಸ್ಕೃತ ಅಲಂಕಾರಿಕರು: ರಸಾರ್ಣವ ಸುಧಾಕರ ಸಿಂಗಭೂಪಾಲ, ರಸಪ್ರದೀಪ ಪ್ರಭಾಕರ ಭಟ್ಟ, ಶೃಂಗಾರ ಪ್ರಕಾಶ ಭೋಜರಾಜ. ಕೇಳಿದೀವಲ್ಲ ಸರಸ್ವತಿ ಕಂಠಾಭರಣ, ಈ ಕೃತಿಗಳನ್ನು ಬರೆದಂಥ ಶೃಂಗಾರ ಪ್ರಕಾಶ ಕೂಡ ಅವನದೇ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಶೃಂಗಾರ ರತ್ನಾಕರ ಎನ್ನುವ ಈ ಕನ್ನಡದ ಅಲಂಕಾರಿಕ ಕೃತಿಗೆ ರಸವಿವೇಕ ಎಂಬ ಹೆಸರು ಇದೆ, ಪರ್ಯಾಯ ನಾಮ. ಇದಂತೂ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ವಾಗ್ದೇವಿಯ ಅವತಾರ ಎಂಬ ಬಿರುದನ್ನು ಹೊಂದಿದ್ದ ಅಲಂಕಾರಿಕ ಸಂಸ್ಕೃತ ಅಲಂಕಾರಿಕನಾದಂಥವನು. ಹೌದು, 12ನೇ ಶತಮಾನದ ಸುಮಾರಿನಲ್ಲಿ ಜೀವಿಸಿದ್ದಂತಹ ಕಾವ್ಯ ಪ್ರಕಾಶ ಎನ್ನುವಂತಹ ಒಂದು ಅದ್ಭುತವಾದಂತಹ ಒಂದು ಕೃತಿಯನ್ನು, ಒಂದು ಲಾಕ್ಷಣಿಕ ಗ್ರಂಥವನ್ನು ಕೊಟ್ಟಂತಹವನು ಮಮ್ಮಟ. ಹೌದಲ್ವಾ? ನಮಗೆಲ್ಲ ಕಾವ್ಯದ ಪ್ರಯೋಜನ ಅಂದ ಕೂಡಲೇ ನಾವೇನು ಮಾಡ್ತೀವಿ? ಕಾವ್ಯಂ ಯಶಸ್ಸೇ ಅರ್ಥಕೃತೆ, ವ್ಯವಹಾರವಿದೆ, ಶಿವೇತರ ಕ್ಷತೆಯೇ ಅಂತ ಏನು ಮಾತಾಡ್ತೀವಲ್ಲ, ಹೌದು, ಆ ಕಾವ್ಯದ ಪ್ರಯೋಜನವನ್ನು ಕುರಿತು ಮಾತನಾಡಿದವನು ಇವನೇ ತಾನೆ, ಮಮ್ಮಟ. ಹೌದು ಸ್ನೇಹಿತರೆ, ವಾಗ್ದೇವಿಯ ಅವತಾರ, ವಾಗ್ದೇವಿ ಸರಸ್ವತಿ, ಸರಸ್ವತಿಯ ಒಂದು ಅಭಿನವ ಅವತಾರವೇನೋ ಇವನು ಎನ್ನುವಂತೆ ಇವನಿಗೊಂದು ಬಿರುದು ಕೊಟ್ಟಿದ್ರಂತೆ, ಮಮ್ಮಟ. ಮಮ್ಮಟ ಭಟ್ಟ ಅಂತಲೂ ಕರೀತಾರೆ. ವಾಗ್ದೇವಿಯ ಅವತಾರ ಎಂಬ ಬಿರುದನ್ನು ಹೊಂದಿದ್ದವನು ಮಮ್ಮಟ. ಇನ್ನು ಇವರೆಲ್ಲ ಗೊತ್ತೇ, ಕಾವ್ಯ ಪ್ರಕಾಶ ತಾನೇ ಅವನದು, ನೆನ್ಪಿಟ್ಕೋಬೇಕು. ಇನ್ನು ಕಾವ್ಯಾಲಂಕಾರ ಎನ್ನುವ ಕೃತಿಯನ್ನು ನಾವು ಭಾಮಹನನ ಕುರಿತು ಮಾತನಾಡುವಾಗಲ್ಲ, ರುದ್ರಟ ಎನ್ನುವ ಈ ಸಂಸ್ಕೃತ ಅಲಂಕಾರಿಕನು ಕಾವ್ಯಾಲಂಕಾರ ಎಂಬ ಕೃತಿಯನ್ನು ಬರೆದಿದ್ದಾನೆ. ಹೌದಲ್ವಾ? ಉದ್ಭಟ ನಿಮಗೆಲ್ಲ ಗೊತ್ತಿರುವಂತೆ ಕಾವ್ಯಾಲಂಕಾರ ಸಾರ ಸಂಗ್ರಹ ಎನ್ನುವ ಕೃತಿಯನ್ನು ಬರೆದಿದ್ದಾನೆ. ವಾಗ್ಭಟ ವಾಗ್ಭಟ ಅಲಂಕಾರ ಎಂಬ ಕೃತಿಯನ್ನೇ ಬರೆದಿದ್ದಾನೆ. ಮಮ್ಮಟ ಕಾವ್ಯ ಪ್ರಕಾಶ ನೆನ್ಪಿಟ್ಕೋಬೇಕು. ಓಕೆ, ತನ್ನ ಕೃತಿಯ ಬಗೆಗೆ ಹೇಳುತ್ತಾ ಇದಕ್ಕೆ ವಸ್ತುಕವೆಂದುಂ ಚಂಪುವೆಂದುಂ ಪೆಸರ್ ಎಂದು ಹೇಳಿಕೊಂಡ ಅಲಂಕಾರಿಕ ಯಾರು? ಇಲ್ಲಿ 4 ಜನ ಕನ್ನಡದ ಅಲಂಕಾರಿಕರನ್ನೇ ಇಲ್ಲಿ ಕೊಡಲಾಗಿದೆ. ಸ್ನೇಹಿತರೆ ಗಮನಿಸಿ, ನಾನೀಗ ಅಲ್ಲಿ ಉತ್ತರವನ್ನು ಅಲ್ಲಿ ಹಸಿರು ಬಣ್ಣದಲ್ಲಿ ಮಾರ್ಕ್ ಮಾಡಿರೋದ್ರಿಂದ ನಿಮ್ಮ ಗಮನಕ್ಕೆ ಬರ್ತಾ ಇದೆ. ಹೌದು, ನಮ್ಮ ಮೈಸೂರು ಮಹಾರಾಜರು ಅಂದರೆ ಏನು ನಮ್ಮ ಒಡೆಯರು ಇದ್ದರು, ಒಡೆಯರ ಆಳ್ವಿಕೆಯ ಸಂದರ್ಭದಲ್ಲಿ 17, 18ನೇ ಶತಮಾನದಲ್ಲಿದ್ದಂಥ ತಿರುಮಲಾರ್ಯ ಬರೆದ ಅಪ್ರತಿಮ ವೀರಚರಿತದಲ್ಲಿ 7ನೇ ಪುಟದಲ್ಲಿ ಇದನ್ನು ಅವನು ಹೇಳಿಕೊಂಡಿದ್ದಾನೆ. ಇದು ನಾನು ಎಲ್ಲಿಂದ ತಗೊಂಡಿದ್ದೀನಿ? ಇದು ಕಾವ್ಯಮೀಮಾಂಸೆಯಲ್ಲಿಲ್ಲ, ಇದು ಕನ್ನಡ ಕೈಪಿಡಿಯಲ್ಲಿ ಬರೆದಿದ್ದಾರೆ ಇದರ ಬಗ್ಗೆ.
ಹೌದು, ತನ್ನ ಕೃತಿಯ ಬಗ್ಗೆ ಹೇಳಿಕೊಳ್ಳುತ್ತಾ ತನ್ನ ಕೃತಿ ಅಪ್ರತಿಮ ವೀರಚರಿತ ಎಂಬುದು ಅಂದರೆ ಇದಕ್ಕೆ ಅಂದರೆ ಇದಕ್ಕೆ ವಸ್ತುಕವೆಂದು, ನಾವೆಲ್ಲ ವಸ್ತುಕ ವರ್ಣಕ ಅಂತ ಮಾತಾಡ್ತೀವಿ, ವಸ್ತುಕವೆಂದೂ ಚಂಪು ಎಂದು ಪೆಸರ್ ಅಂದರೆ ತನ್ನ ಕೃತಿ ಒಂದು ರೀತಿಯಲ್ಲಿ ಚಂಪು ಕಾವ್ಯದಲ್ಲಿ ಕಂಡುಬರುವಂತಹ ಲಕ್ಷಣವನ್ನು ಒಳಗೊಂಡಿದೆ. ಇದು ಒಂದು ರೀತಿ ವಸ್ತುನಿಷ್ಠವಾಗಿರ್ತಕ್ಕಂತಹ ವಿಚಾರಗಳನ್ನು ಒಳಗೊಂಡಿದೆ. ತಾನು ಬರೆಯುತ್ತಿರುವ ಅಪ್ರತಿಮ ವೀರಚರಿತ ಎನ್ನುವಂತಹ ಅಲಂಕಾರ ಶಾಸ್ತ್ರವನ್ನು ಕುರಿತು ಹೇಳುವಾಗ ತಿರುಮಲಾರ್ಯ ಸಾಲು ನೆನಪಿಟ್ಕೋಬೇಕು, ಇದಕ್ಕೆ ವಸ್ತುಕವೆಂದುಂ ಚಂಪುವೆಂದುಂ ಹೆಸರು. ಇದು ಕನ್ನಡ ಕೈಪಿಡಿಯಲ್ಲಿ ಇದರ ವಿವರಣೆ ಸಿಗುತ್ತದೆ ನಿಮಗೆ, ನೀವು ಗಮನಿಸಬೇಕು ಸ್ನೇಹಿತರೆ. 210ನೆಯ ಪ್ರಶ್ನೆ ನಿಮಗೆಲ್ಲ ಬಹಳ ಸುಲಭವಾದದ್ದು ಇದು. ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಆದಿಪುರುಷ ಹೋಮರ್, ಪ್ಲೇಟೋ, ಅರಿಸ್ಟಾಟಲ್, ಈಸ್ಕಿಲಸ್ ಅಂತ ಕೊಡಲಾಗಿತ್ತು. ಆದರೆ ನಮಗೆಲ್ಲ ಗೊತ್ತಿದೆ, ಇವನಿಗಿಂತ ಮುಂಚೆ ಪ್ಲೇಟೋ ಕಾವ್ಯದ ಬಗ್ಗೆ ಮಾತಾಡಿದ್ದಾನೆ, ಕವಿಗಳ ಬಗ್ಗೆ ಮಾತಾಡ್ತಾನೆ, ಆದರ್ಶ ರಾಜ್ಯದ ಬಗ್ಗೆ ಮಾತನಾಡ್ತಾನೆ. ಆದರೆ ಒಂದು ಕಾವ್ಯ ಮೀಮಾಂಸೆಗೆ ಒಂದು ಚೌಕಟ್ಟನ್ನು ಒದಗಿಸಿ ನಿಜವಾದ ಕಾವ್ಯ ಮೀಮಾಂಸೆಯ ಲಕ್ಷಣ ಏನು ಎನ್ನುವುದನ್ನು ತೋರಿಸಿಕೊಡುವುದರೊಂದಿಗೆ ಅವನು ಕೇವಲ ಕಾವ್ಯ ಮೀಮಾಂಸೆಯನ್ನು ಕುರಿತು ತಿಳಿದುಕೊಂಡವನಲ್ಲ. ಆ ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು, ತರ್ಕಶಾಸ್ತ್ರವನ್ನು, ನಾನು ಮುಂದಿನ ಸ್ಲೈಡಲ್ಲಿ ತೋರಿಸ್ತೀನಿ ನಿಮಗೆ ಅದನ್ನು. ಅರಿಸ್ಟಾಟಲ್ ಕ್ರಿಸ್ತಪೂರ್ವ 384, ಅದು ಜನನದ ವರ್ಷ ಒಂದು. ಅರಿಸ್ಟಾಟಲ್ನನ್ನು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಆಚಾರ್ಯ ಅಥವಾ ಆದಿಪುರುಷ ಎಂದು ಕರೆಯುತ್ತೇವೆ. ಆತ ಬರೆದಿರುವ ಪೊಯೆಟಿಕ್ಸ್ ಮತ್ತು ರೆಟಾರಿಕ್ಸ್ ಎನ್ನುವ ಕೃತಿಗಳು ಅದ್ಭುತವಾದಂತಹ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತಹ ಕೃತಿಗಳೇ ಆಗಿವೆ. ನಿಮಗೆ ಎಲ್ಲ ಬಹಳಷ್ಟು ಪುಸ್ತಕಗಳಲ್ಲಿ ಸಿಕ್ಕಿರ್ತದೆ, ನಿಮಗೆ ಗೊತ್ತಿರಲಿ ಅಂದ್ಬಿಟ್ಟು ಒಂದು ಸಣ್ಣ ಟಿಪ್ಪಣಿಯನ್ನು ನಿಮಗೋಸ್ಕರ ಇದು ಕೊಡ್ತಾ ಇದ್ದೀನಿ. ಅರಿಸ್ಟಾಟಲ್ ಮ್ಯಾಸಿಡೋನಿಯಾದ ಸ್ಟಾಗಿರಾ ಎಂಬ ಊರಿನಲ್ಲಿ ಕ್ರಿಸ್ತ ಪೂರ್ವ 384ರಲ್ಲಿ ಜನಿಸಿದನು. ತನ್ನ ಬಾಲ್ಯ ಕಳೆಯುತ್ತಿದ್ದಂತೆ ಆತ ಅಥೆನ್ಸ್ಗೆ ಬಂದ. ಅವನು ಅಥೆನ್ಸ್ನಲ್ಲಿದ್ದಂಥವನು ಪ್ಲೇಟೋ. ಅರಿಸ್ಟಾಟಲ್ ಪ್ಲೇಟೋ ಅಕಾಡೆಮಿಗೆ ಬಂದು ಸೇರಿಕೊಂಡ. ಅಲ್ಲಿ ಪ್ಲೇಟೋ ಈಗಾಗಲೇ ಅಲ್ಲಿ ಬೋಧನೆ ಮಾಡ್ತಾ ಇದ್ದ. ಸುಮಾರು 20 ವರ್ಷಗಳ ಕಾಲ ಪ್ಲೇಟೋ ಅಕಾಡೆಮಿಯಲ್ಲಿ, ಅಂದರೆ ಪ್ಲೇಟೋನ ಜೊತೆಯಲ್ಲಿ ಇದ್ದುಕೊಂಡು ಪ್ಲೇಟೋನಿಂದಲೇ ಹೊಗಳಿಸಿಕೊಂಡಿದ್ದ. ಅಂದರೆ ಪ್ಲೇಟೋಗೆ ತುಂಬ ಆತ್ಮೀಯ ಶಿಷ್ಯನಾಗಿದ್ದ ಅರಿಸ್ಟಾಟಲ್. ಮುಂದೆ ಪ್ಲೇಟೋ ತೀರಿಕೊಂಡಾಗ, ಅಂದರೆ ಕ್ರಿಸ್ತಪೂರ್ವ 347ರ ಸುಮಾರಿನಲ್ಲಿ ಆತ ತೀರಿಕೊಂಡಾಗ ಈತ ಅಲ್ಲಿಂದ ಬೇರೆ ಕಡೆ ಹೊರಟು ಹೋಗುತ್ತಾನೆ ಅರಿಸ್ಟಾಟಲ್. ನೀವು ಓದಿರ್ತೀರಿ, ಇವನಿಗೆ ಆ ವಿದ್ಯಾಪೀಠದಲ್ಲಿ ಪ್ಲೇಟೋ ಯಾವಾಗ ನಿಧನ ಆಗ್ತಾನೋ ಆ ಮುಂದಿನ ಉತ್ತರಾಧಿಕಾರಿ ಇವನೇ ಆಗಬೇಕಾಗಿತ್ತು. ಯಾಕಂದರೆ ಪ್ಲೇಟೋಗೆ ತುಂಬ ಆತ್ಮೀಯನಾಗಿದ್ದಂಥ ವ್ಯಕ್ತಿ, ತುಂಬ ಬುದ್ಧಿವಂತನಾಗಿದ್ದಂಥ ವ್ಯಕ್ತಿ. ಆದರೆ ಅಲ್ಲಿದ್ದಂಥ ಅನೇಕ ಜನ ಇವನ ಮೇಲೆ ಇವನನ್ನು ದ್ವೇಷಿಸ್ತಾ ಇರ್ತಾರೆ. ಕೊನೆಗೆ ಇವನು ಅಥೆನ್ಸ್ನವನು ಅಲ್ಲ, ಇವನು ಯಾವುದೋ ಮ್ಯಾಸಿಡೋನಿಯಾದಿಂದ ಬಂದಿರತಕ್ಕಂಥವನು ಅನ್ನೋದು ಕಾರಣ ಇಟ್ಕೊಂಡು ಇವನು ನಮ್ಮ ಸ್ಥಳೀಯನಲ್ಲ ಅನ್ನೋ ಕಾರಣಕ್ಕೆ ಇವನನ್ನು ವಿದ್ಯಾಪೀಠದ ಅಧಿಕಾರಿ ಆಗಲಿಕ್ಕೆ ಬಿಡಲ್ಲ. ಆದರೆ ಇವನು ಅಲ್ಲಿಂದ ಹೊರಟೋಗ್ತಾನೆ. ಹೊರಟು ಹೋಗಿ ಅಲ್ಲಿ ನಿಮಗೆಲ್ಲ ಗೊತ್ತಿರಬೇಕಲ್ಲ, ಅಲೆಕ್ಸಾಂಡರ್ನಿಗೆ ಸ್ವಲ್ಪ ವರ್ಷಗಳ ಕಾಲ ಇವನು ಗುರುವಾಗಿದ್ದ ಅರಿಸ್ಟಾಟಲ್. ಆದರೆ ಇವನನ್ನು ಚಾಲೆಂಜಾಗಿ ತಗೊಳ್ತಾನೆ. ಮುಂದೆ ಸುಮಾರು ಒಂದು 20 ವರ್ಷಗಳ ನಂತರ ಮತ್ತೆ ಅಥೆನ್ಸ್ಗೆ ಬರ್ತಾನೆ. ನಾನು ಗಮನಿಸಿ ಅಲ್ಲಿ ಬರೆದಿದ್ದೀನಿ, ಇದನ್ನು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಿಂದ ತೆಗೆದುಕೊಂಡಿದ್ದೇನೆ ಈ ಟಿಪ್ಪಣಿಯನ್ನು. ಗಮನಿಸಿ, ಅಲ್ಲಿ ಪ್ಲೇಟೋ ಎಲ್ಲಿ ವಿದ್ಯಾಪೀಠವನ್ನು ಸ್ಥಾಪಿಸಿದ್ದನೋ ಅಲ್ಲಿಗೆ ಬರ್ತಾನೆ ಇವನು, ವಾಪಸ್ ಬರ್ತಾನೆ. 335ರ ಸುಮಾರಿನಲ್ಲಿ ಅಥೆನ್ಸ್ಗೆ ಹಿಂದಿರುಗಿ ಬಂದ ಅರಿಸ್ಟಾಟಲ್ ಪ್ಲೇಟೋ ಅಕಾಡೆಮಿ ಅಂತ ಯಾವುದಿತ್ತು, ಪ್ಲೇಟೋ ವಿದ್ಯಾಪೀಠದ ಎದುರೇ ಒಂದು ತನ್ನದೊಂದು ವಿದ್ಯಾಪೀಠವನ್ನು ಸ್ಥಾಪಿಸಿ ಅದರ ಮೂಲಕವಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಪಾಠ ಮಾಡತೊಡಗುತ್ತಾನೆ ಅರಿಸ್ಟಾಟಲ್. ರಾಜ್ಯಶಾಸ್ತ್ರ, ತರ್ಕಶಾಸ್ತ್ರ, ಭೌತಶಾಸ್ತ್ರ, ನೀತಿಶಾಸ್ತ್ರ ಇವೆಲ್ಲವುಗಳನ್ನು ಓದ್ಕೊಳ್ತಾ ಇದ್ರಾಗ ಕೇವಲ ಒಂದಕ್ಕೆ ಸೀಮಿತ ಆಗ್ತಿರಲಿಲ್ಲ. ಇನ್ನೂ ಮೊದಲಾದ ವಿಚಾರಗಳನ್ನು ಬೋಧಿಸುತ್ತಲೇ ತನ್ನ ಅವೆಲ್ಲವರ ಬಗ್ಗೆ, ರಾಜ್ಯಶಾಸ್ತ್ರದ ಬಗ್ಗೆ ಕೃತಿಯನ್ನು ರಚಿಸಿದ್ದಾನೆ ಅರಿಸ್ಟಾಟಲ್. ತರ್ಕಶಾಸ್ತ್ರ, ಭೌತಶಾಸ್ತ್ರಗಳನ್ನು ಕುರಿತಂತೆ ಆಯಾ ಕ್ಷೇತ್ರದಲ್ಲಿ ಹೆಚ್ಚು ನುರಿತ ಒಬ್ಬ ಅಧ್ಯಾಪಕನಾಗಿದ್ದ, ಒಳ್ಳೆಯ ಪುಸ್ತಕಗಳನ್ನು ಬರೆದ. ಈ ಮಧ್ಯೆ ಕಾವ್ಯ ಮೀಮಾಂಸೆಯನ್ನು ಕುರಿತಂತೆ ಅಧ್ಯಯನ ಮಾಡಿ ಬಹಳ ಮೌಲಿಕವಾದ, ನಮಗೆಲ್ಲ ಗೊತ್ತಿದೆ ಪೊಯೆಟಿಕ್ಸ್, ಅರಿಸ್ಟಾಟಲ್ನ ಕಾವ್ಯ ಮೀಮಾಂಸೆ ಅಂತಲೇ ಕರಿತೀವಿ ತಾನೆ. ಹೌದು, ಇಡೀ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಒಂದು ಆದಿ ಮತ್ತು ಆಚಾರ್ಯ ಕೃತಿ ಎಂದು ಹೆಸರಾಗಿರತಕ್ಕಂಥದ್ದು ಅರಿಸ್ಟಾಟಲ್ನ ಪೊಯೆಟಿಕ್ಸ್. ನಾನಿದನ್ನು ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ನಮ್ಮ ಎಚ್ ತಿಪ್ಪೇರುದ್ರಸ್ವಾಮಿಯವರು ಬರೆದಿರುವ ಕಾವ್ಯ ಮೀಮಾಂಸೆ ಏನಿದೆ ಅದರಲ್ಲಿ ಈ ಸಾಲು ಬರ್ತದೆ. ಕೊನೆಯದರಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ, ಗಮನಿಸಿ ಅಲ್ಲಿ, ಆಮೇಲೆ ಮುಂದೆ ಓದುವ. ಈತನನ್ನು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯ ಆದಿಪುರುಷ ಎನ್ನಬಹುದು. ಭಾರತೀಯ ಕಾವ್ಯಮೀಮಾಂಸೆಗೆ ಭರತ ಇದ್ದಂತೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಅರಿಸ್ಟಾಟಲ್ ಮುಖ್ಯನಾಗಿದ್ದಾನೆ. ನೆನಪಿಟ್ಕೋಬೇಕು ಸ್ನೇಹಿತರೆ. ಓಕೆ, ಮುಂದಿನ 43ನೇ ಸಂಚಿಕೆಯ ಪ್ರಶ್ನೆಗಳನ್ನು ಕಳಿಸಿಕೊಡ್ತಾ ಇದ್ದೇನೆ, ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡಿ. ನಾನು ಗಮನಿಸ್ತಾ ಇದ್ದೇನೆ, ಇಲ್ಲಿ ಕ್ಲಾಸ್ನಲ್ಲಿ ಎಷ್ಟು ಜನ ಬರ್ತಾರೆ ನಾನು ಕಾಣಿಸ್ತಾ ಇರುತ್ತೆ ನನ್ನ ಹತ್ರ. ಆದರೆ ಉತ್ತರ ಕೊಡೋದು ತುಂಬ ಕೆಲವರು ಮಾತ್ರ, ಕೆಲವರು ಉತ್ತರ ಕೊಡೋದಿಲ್ಲ. ಉತ್ತರ ಕೊಡದೇ ಇದ್ದಾಗ ನಿಮಗೆ ಇದರಲ್ಲಿ ಆಸಕ್ತಿ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇರುತ್ತೆ. ನಿಮಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾ ಇರೋದು. ಓಕೆ, ಪ್ರಶ್ನೆ 211. ಹೊರೇಸ್ ಬರೆದ ಪತ್ರಗಳಲ್ಲಿ ಬಹುಮುಖ್ಯವಾದದ್ದು ಪೀಸೋಗೆ ಬರೆದ ಪತ್ರ, ಫ್ಲೋರಸ್ಸನಿಗೆ ಬರೆದ ಪತ್ರ, ಅಗಸ್ಟಸ್ಗೆ ಬರೆದ ಪತ್ರ, ಅರಿಸ್ಟಾಟಲ್ಗೆ ಬರೆದ ಪತ್ರ. ಪ್ರಶ್ನೆ 212. ಬಹುಜ್ಞತೆ ಎಂಬ ಅರ್ಥ ಕೊಡುವ ಪದವಿದು. ಯಾವುದು ಅದು ಪದ? ಪ್ರತಿಭಾನ, ವ್ಯುತ್ಪತ್ತಿ, ಶಕ್ತಿ, ಪ್ರತಿಭೆ.
ಪ್ರಶ್ನೆ 213, ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ತಪ್ಪಾಗಿವೆ 3, ಸರಿಯಾದ ಯಾವುದು? ಕಾಮಿಡಿ ಎಂಬ ನಾಟ್ಯ ಪ್ರಕಾರವನ್ನು ಶಾಸ್ತ್ರೀಯವಾಗಿ ವಿವರಿಸಿದ ಮೊದಲಿಗ ಬ್ರೆಕ್ಟ್. ಹಾಸ್ಯ ವಸ್ತುವಿನ ಮೊಟ್ಟ ಮೊದಲ ವ್ಯಾಖ್ಯಾನಕಾರ ಪ್ಲೇಟೋ. ಅಭಿನವಗುಪ್ತ ಅನೌಚಿತ್ಯವೇ ಹಾಸ್ಯದ ಮೂಲ ಎನ್ನುತ್ತಾನೆ. ಡಿ. ಒಂದು ನಾಟ್ಯ ಪ್ರಕಾರವಾಗಿ ಕಾಮಿಡಿ ಭಾರತೀಯರಲ್ಲಿ ಮೊದಲು ಕಾಣಿಸಿತು. ಇದರಲ್ಲಿ ಸರಿಯಾದ ಹೇಳಿಕೆಯನ್ನು ನೀವು ಗುರುತಿಸಬೇಕು. ಪ್ರಶ್ನೆ 214, ಸರಿಯಾದ ಹೊಂದಾಣಿಕೆ. ಉದ್ಭಟ ಕಾವ್ಯಾಲಂಕಾರ ಸೂತ್ರ ವೃತ್ತಿ, ವಾಗ್ಭಟ ಶಬ್ದಾನುಶಾಸನ, ರುದ್ರಟ ಕಾವ್ಯಾಲಂಕಾರ, ಮಮ್ಮಟ ಕಾವ್ಯಮೀಮಾಂಸಾ. ಪ್ರಶ್ನೆ 215, ಕಾವ್ಯವು ಲೋಕಭಾವಗಳ ಹುಚ್ಚು ಹೊಳೆ ಅಲ್ಲ, ವಾಸ್ತವವಾಗಿ ಅದು ಭಾವವಿಮೋಚನೆ, ಭಾವವಿಮೋಚನೆ. Poetry is not turning loose of emotion, it is escape from emotion ಎಂದು ಹೇಳಿದವರು ಯಾರು? I A. Richards, T S. Eliot, John Dewey, A C. Bradley. ಸ್ನೇಹಿತರೆ, ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲೇ ಕಳಿಸ್ಕೊಡಿ. ಇಲ್ಲಿಗೆ ಈ ಸಂಚಿಕೆಯನ್ನು ನಿಲ್ಲಿಸೋಣ. ಎಲ್ಲರಿಗೂ.